ನಮಸ್ತೆ ಸ್ನೇಹಿತರೆ, ಭಾಳ ಸಂತೋಷದ ಸಂಭ್ರಮದ ವಿಷಯದ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ಎಸ್ ಎಸ್ ಬಿ ಮೀಡಿಯಾ ನೆಟ್ವರ್ಕ್ನ ನೇತೃತ್ವದಲ್ಲಿ ಎಸ್ ಎಸ್ ಬಿ ಟಿ ವಿಯನ್ನು ಯೂಟ್ಯೂಬ್ ಚಾನಲನ್ನು ನಮ್ಮ ಉಮಾ ಮೇಡಮ್ ಅವರು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಮೋಸ್ಟ್ಲಿ ಉಮಾ ಮೇಡಮ್ ಅವರು ನಮಗೆಲ್ಲರಿಗೂ ಸಹ ಗೊತ್ತಿದೆ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಸಹಕಾರಿ ಟಿ ವಿಯಲ್ಲಿರ್ಬೋದು ಮತ್ತು ಸಾಕಷ್ಟು ನಮ್ಮ ಸಹಕಾರ ಕ್ಷೇತ್ರದ ಎಲ್ಲ ಸಮಾರಂಭಗಳು, ಸಹಕಾರ ಸಪ್ತಾಹ, ಅದೇ ಕಾನ್ಫರೆನ್ಸ್ಗಳು, ನಮ್ಮ ಸಣ್ಣ ಸಣ್ಣ ಟ್ರೈನಿಂಗ್ಗಳು ಎಲ್ಲ ಕಡೆ ನಮ್ಮ ಸೌಹಾರ್ದ ಸಂಯುಕ್ತ ಸಹಕಾರಿ ಇರ್ಬೋದು, ಸಹಕಾರ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಉಮಾ ಮೇಡಮ್ ಅವ್ರನ್ನ ನಾವು ನೋಡ್ತಾ ಇದ್ವು. ಅನೇಕ ಸಂದರ್ಭದಲ್ಲಿ ಅಮಿತ್ ಶಾ ಅವರು ನಮ್ಮ ಸಹಕಾರ ದೇಶದ ಸಹಕಾರ ಸಚಿವರ ಕಾರ್ಯಕ್ರಮದಲ್ಲೂ ಸಹ ಅವರು ಲೈವನ್ನು ಕೊಟ್ಟಿದ್ದಾರೆ. ಹಿಂಗೆ ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆ ಅನುಭವ ಇದೆ. ಮೋಸ್ಟ್ಲಿ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು, ನಮ್ಮ ಬಾಲಕೃಷ್ಣ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ನಮ್ಮ ಬಾಲಕೃಷ್ಣ ಅವರ ಸಂಪೂರ್ಣ ಮಾರ್ಗದರ್ಶನ, ತರಬೇತಿ ಅವರಿಗಿದೆ. ಅದ್ರ ಮುಖಾಂತರವಾಗಿ ಅವರು ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿದ್ದಾರೆ. ಜನರ ನಾಡಿಮಿಡಿತ ಗೊತ್ತಿದೆ, ಸಮಾಜಕ್ಕೆ ಏನು ಕೊಡಬೇಕು, ಸಂದೇಶ ಏನು ಕೊಡಬೇಕು. ಹಣ ಬರೋವಂಥದ್ದು ಸಪ್ರೇಟು, ಯಾಕೆಂದರೆ ಸಂದೇಶ ಸಮಾಜಕ್ಕೆ ನಾವು ಸೇವೆ ಕೊಡಬೇಕಾದ್ರೆ ಹಣ ಕಡಿಮೆ ಆಗಿರುತ್ತೆ, ಬರೀ ಸೇವೆನೇ ಆಗೋಗಿರುತ್ತೆ. ಹಾಗಾಗಿ ನಮ್ಮ ಉಮಾ ಮೇಡಮ್ ಅವರು ಈಗಾಗಲೇ ಸಮಾಜದ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ, ಮೀಡಿಯಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಈ ಏನು ಮೀಡಿಯಾ ಈ ಯೂಟ್ಯೂಬ್ ಚಾನಲ್ ವತಿಯಿಂದ ಅವ್ರಿಗೆ ಶುಭವನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಅವ್ರ ಚಾನಲ್ಲು ಅತ್ಯಂತ ಯಶಸ್ವಿಯಾಗಿ ಬೆಳೀಲಿ, ಅದು ಒಂದು ದೊಡ್ಡ ಟಿ ವಿ ಚಾನಲ್ ಆಗಿ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಆಗೋ ರೀತಿ ಆಗಲಿ. ಆ ಮುಖಾಂತರವಾಗಿ ಬಾಲಕೃಷ್ಣ ಅವರ ಏನು ಒಂದು ಅವ್ರ ಕೋರಿಕೆ ಇತ್ತು, ಒಂದು ಅವ್ರಿಗೆ ಡ್ರೀಮ್ ಇತ್ತು, ಅದು ಇವತ್ತು ಉಮಾ ಮೇಡಮ್ ಮುಖಾಂತರವಾಗಿ ನೆರವೇರಲಿ. ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾನು ಸಹ ಕೊಡ್ತೀನಿ, ನಾವೆಲ್ಲರೂ ಸಹಕಾರಿಗಳು, ಹಾಗೆ ಸಮಾಜದಲ್ಲಿರುವಂಥವರೆಲ್ಲರೂ ಸಹ ಸಹಕಾರವನ್ನು ಕೊಡೋಣ. ಅವರಿಗೆ ಶುಭವಾಗಲಿ. ಮೋಸ್ಟ್ಲಿ ಮುಂದಿನ ದಿವಸದಲ್ಲಿ ಇದೇ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಅನೇಕ ಸಾಮಾಜಿಕ ಸಂದೇಶಗಳನ್ನು, ಸಹಕಾರ ಕ್ಷೇತ್ರದ ವಿಚಾರಗಳನ್ನು ಸಮಾಜಕ್ಕೆ ಕೊಡುವಂಥದ್ದು ತುಂಬ ಇದೆ. ನಾವು ಸಮಾಜದಿಂದ ಪಡೆದಿದ್ದೀವಿ. ನಾವು ಕೇವಲ ಒಬ್ಬ ಮಗುವಾಗಿ ಬಂದು ಇವತ್ತು ಸಮಾಜಕ್ಕೆ ಇಷ್ಟೆಲ್ಲ ಸಮಾಜದಿಂದ ತಗೊಂಡು ಇಷ್ಟು ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿದ್ದೀವಿ. ಸಮಾಜಕ್ಕೆ ಕೊಡುವಂಥದ್ದಿದೆ, ಸಂದೇಶವನ್ನು ತಿಳಿಸೋವಂಥದ್ದಿದೆ. ಅದು ಮೋಸ್ಟ್ಲಿ ನಮ್ಮ S S B YouTube channel ಮುಖಾಂತರವಾಗಿ ಆಗುತ್ತೆ. ಆ ಎಲ್ಲ ಶಕ್ತಿಯನ್ನು ದೇವರು ಉಮಾ ಮೇಡಮ್ ಅವ್ರಿಗೆ ಕೊಡಲಿ ಅಂತೇಳಿ ಅವ್ರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ. ಧನ್ಯವಾದ.